ತಶ್ಚಾರ್ಥೇ ಪ್ರವಿಘ್ನಸ್ವರಾಟ್ ತೇನೇ ಬ್ರಹ್ಮಹೃದಾ ಆಯಕವಯ ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಯಂ ಪ್ರವ್ರಜಂತಮನುಪೇತಮಪೇತಕೃತ್ಯಂ ಪುತ್ರೇತಿ ತನ್ಮಯತಯಾ ತರವೋಪಿ ನೇದುಃ ತಂ ಸರ್ವಭೂತಹೃದಯಂ ಮುನಿಮಾನತೋಸ್ಮಿ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಗ್ರಂಥಮುದೀರಯೇ. ಆಗ್ನಿಧ್ರ ಪರಮಾತ್ಮನನ್ನ ಸಂತೋಷಪಡಿಸುವ ಉದ್ದೇಶದಿಂದ ಉತ್ತಮವಾದ ಒಂದು ಯಾಗವನ್ನು ಕೈಗೊಂಡಿದ್ದಾನೆ. ವೇದೋಕ್ತ ವಿಧಾನದಲ್ಲಿ ಎಲ್ಲ ಕಾರ್ಯಗಳನ್ನ ಸಿದ್ಧತೆ ಮಾಡಿಕೊಂಡು ಯಾವಾಗ ಪರಿಪೂರ್ಣವಾದ ಸ್ಥಿತಿಯಲ್ಲಿ ಭಗವಂತನಿಗೆ ಶರಣಾದ್ನೋ ಆಗ ಭಗವಂತ ಆ ಯಜ್ಞದ ಫಲವಾಗಿ ಪ್ರಕಟಗೊಂಡ ರೂಪವನ್ನು ವರ್ಣಿಸ್ತಾ ಇದ್ದಾರೆ. ಸ್ಫುಟಕಿರಣ ಪ್ರವರ ಮಣಿಮಯ ಮುಕುಟ ಕಿರೀಟ ಕುಂಡಲ ಕಟಕಟಿ ಸೂತ್ರಹಾರ ಕೇಯೂರ ನೂಪುರಾದ್ಯಂಗ ವಿಭೂಷಣ ಭೂಷಿತ ಋತ್ವಿಕ್ ಸದಸ್ಯ ಗೃಹಪತಯೋಧುನಾ ನಿವೋತ್ತಮಂ ಧನಮುಪಲಭ್ಯ ಸ ಬಹುಮಾನಮರ್ಹಣೇನ ಆನತ ಶೀರ್ಷಾಣಃ ಉಪತಸ್ಥುಹು ಅಂತ. ಸ್ಫುಟವಾದ ಕಿರಣಗಳನ್ನು ಬೀರುವ ಶ್ರೇಷ್ಠವಾದ ಮಣಿಗಳಿಂದ ರಚಿಸಲ್ಪಟ್ಟ ಕಿರೀಟವನ್ನ ಹೊತ್ತ, ಚಂದದ ಆ ಕುಂಡಲವನ್ನ ಕಿವಿಯಲ್ಲಿ ತೊಟ್ಟ, ಸೊಂಟದಲ್ಲಿ ಉಡಿದಾರವನ್ನ ಸುತ್ತಿಕೊಂಡ, ತೋಳಿನಲ್ಲಿ ಕೇಯೂರವನ್ನ, ಅಂದ್ರೆ ಅದಕ್ಕೆ ವಂಕಿ ಅಂತಾರಲ್ಲ, ವಂಕಿಯನ್ನ ಹಾಕಿಕೊಂಡ, ಕಾಲಿಗೆ ನೂಪುರವನ್ನ ತೊಟ್ಟುಕೊಂಡ, ಇಂಥ ಪ್ರತಿಯೊಂದು ಅಂಗಗಳಿಗೂ ಬೇರೆ ಬೇರೆ ವಿಭೂಷಣಗಳಿಂದ ಅಲಂಕಾರ ಮಾಡಿಕೊಂಡ ರೀತಿಯಲ್ಲಿ ಭಗವಂತ ಕಾಣಿಸಿಕೊಂಡ.
ಇಂತಹ ಭಗವದ್ ರೂಪವನ್ನ ಋತ್ವಿಜರ ಗುಂಪು ನೋಡಿ ಬಹಳ ಸಂತೋಷಪಟ್ಟು, ಬಹಳ ಕಾಲದ ನಂತರ ದೊಡ್ಡ ನಿಧಿಯೊಂದನ್ನ ಪಡೆದ ಒಬ್ಬ ಬಡವ ಹೇಗೆ ಸಂತೋಷಪಟ್ಟು ಆನಂದದಿಂದ ಅದರ ಮುಂದೆ ತನ್ನ ಬದುಕಿನ ದಾರಿದ್ರ್ಯ ಪರಿಹಾರ ಆಯಿತು ಅಂತ ಸಂತೋಷ ಪಡ್ತಾನೋ ಹಾಗೆ ಹಿರಿ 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 ಹಿಗ್ಗಿದ್ರು. ಭಕ್ತಿಯಿಂದ ತಲೆಬಾಗಿ ಅವನನ್ನ ಸ್ತೋತ್ರ ಮಾಡ್ಲಿಕ್ಕೆ ಶುರು ಮಾಡಿದ್ರು ಅಂತ ಮುಂದೆ ಋತ್ವಿಜರ ಮಾತು, ಭಗವಂತನನ್ನ ಸ್ತೋತ್ರ ಮಾಡಿದ ಮಾತು. ಅರ್ಹಸಿ ಮುಹುರುತ್ತಮರ್ಥಃ ಅರ್ಹತ್ತಮಾರ್ಹ ತಮಾರ್ಹಣಂ ಅಸ್ಮಾಕಂ ಅನುಪಥಾನಾಂ ನಮೋ ನಮ ಇತ್ಯೇತಾವತ್ ಸದುಪಶಿಕ್ಷಿತಂ ಕೋರ್ಹತಿ ಪುಮಾನ್ ಪ್ರಕೃತಿ ಗುಣ ವ್ಯತಿರೇಕಂ ಅತಿರನೀಶ ಈಶ್ವರಸ್ಯ ಪ್ರಕೃತಿ ಪುರುಷಯೋಃ ಪರಸ್ಯ ಅರ್ವಾಕ್ತನಮತಿ ನಾಮರೂಪಾಕೃತಿ ನಿರೂಪಣಂ. ಗದ್ಯದಿಂದಲೇ ಭಗವಂತನನ್ನ ಸ್ತುತಿಸ್ತಾ ಇದ್ದಾರೆ. ಅತ್ಯಂತ ಪೂಜ್ಯನಾದ ಓ ಭಗವಂತನೇ, ನಾವು ನಿನ್ನ ಸೇವಕರು, ನಾವು ನಿನ್ನ ಪಾದಪೂಜೆಯನ್ನ ಮಾಡುವ ಬಯಕೆ ಉಳ್ಳವರು, ನಮ್ಮ ಪಾದಪೂಜೆಯನ್ನು ಸ್ವೀಕರಿಸು. ನಾವು ನಿನ್ನನ್ನ ಸ್ತೋತ್ರ ಮಾಡುವಷ್ಟು ದೊಡ್ಡ ಬಾಯಿಯವರಲ್ಲ, ಅಷ್ಟು ದೊಡ್ಡ ವಿಷಯಗಳು ನಮಗೆ ಗೊತ್ತಿಲ್ಲ. ನಿನ್ನನ್ನು ಎಷ್ಟು ತಿಳ್ಕೊಂಡ್ರು ಕೂಡ ಕಮ್ಮಿನೇ. ಸಜ್ಜನರು ಇಷ್ಟು ಹೇಳ್ಕೊಟ್ಟಿದ್ದಾರೆ, ನಮೋ ನಮಃ ನಮೋ ನಮಃ ಅಂತ ಗಟ್ಟಿಯಾಗಿ ಕೈ ಮೇಲೆ ತಲೆ ಮೇಲೆ ಕೈ ಇಟ್ಟು ಜೋರಾಗಿ ನೀನೇ ನನಗೆ ಗತಿ, ಭೂಯಿಷ್ಠಾಂತೆ ನಮ ಮುಕ್ತಿಂ ವಿಧೇಮ ಅಂತ ಸ್ತುತಿಸಿದ್ರೆ ಮೆಚ್ಚುತ್ತಾನೆ ಭಗವಂತ ಅಂತ ಹೇಳಿಕೊಟ್ಟಿದ್ದಾರೆ. ಅದನ್ನೇ ಮತ್ತೆ ಮತ್ತೆ ಹೇಳ್ತೇನೆ. ಪ್ರಕೃತಿಯ ಗುಣಮಯ ವೈಷಮ್ಯಮಯವಾದಂತಹ ಈ ಪ್ರಪಂಚವನ್ನು ಸರಿಯಾಗಿ ತಿಳಿದವನು ಅಂತ ಒಬ್ಬ ಇದ್ರೆ ಅದು ನೀನು. ಯಾಕೆಂದ್ರೆ ಅರ್ಥೇಶು ಅಭಿಜ್ಞ ಸ್ವರಾಟ್ ಅಂತ ನಿನ್ನನ್ನು ಕರೀತಾರೆ. ಎಲ್ಲ ಅರ್ಥಗಳನ್ನು ವಸ್ತುಗಳನ್ನು ಮುಖತಃ ನೋಡಿ ಅದನ್ನು ಸೃಷ್ಟಿಯಾಗುವಾಗದಿಂದ ಹಿಡಿದು ಅದು ಕೊನೆಗೊಳ್ಳುವ ತನಕವೂ ಕೂಡ ಅದರ ಅಸ್ತಿತ್ವವನ್ನ ತಪ್ಪಿಲ್ಲದಂತೆ ಎಂದೂ ಎಡವದಂತೆ ನೋಡಿಕೊಳ್ಳುವ, ಅದಕ್ಕೆ ಆಕೃತಿಯ ರಕ್ಷಣೆಯನ್ನು ನೀಡುವ ನಿನ್ನ ಸ್ವರೂಪವನ್ನ ನಾವೇನು ಬಲ್ಲೆವು? ನಿನಗೆ ಎಲ್ಲದರ ಬಗ್ಗೆ ತಿಳಿದಿದೆ ಹೊರತು ನಮ್ಮ ಬುದ್ಧಿಗೆ ಎಟಕದ್ದದು. ಹಾಗಾಗಿ ಅಂತಹ ಯಾರೇ ಒಬ್ಬ ವ್ಯಕ್ತಿ ಪ್ರಕೃತಿ ಪುರುಷರಿಗಿಂತ ಮಿಗಿಲಾದಂತಹ, ಪ್ರಕೃತಿ ಅಂತಂದ್ರೆ ಲೋಕದ ಜಡ ಪ್ರಕೃತಿ, ಪುರುಷ ಅಂತಂದ್ರೆ ಅದರ ಜೊತೆಗೆ ಸಹಾಯಕ್ಕಿರುವಂತಹ ಚತುರ್ಮುಖ, ಇವರಿಬ್ಬರನ್ನ ಮೀರಿದ ಸರ್ವಶಕ್ತನಾದ ನಿನ್ನ ನಾಮಾಕೃತಿಗಳನ್ನ ನಾವು ವರ್ಣಿಸುವವರು ಯಾರು? ಸಕಲ ಜನನೀ ಕಾಯವ್ರಜನ ನಿರಸನ ಶಿವತಮ ಪ್ರವರ ಗುಣಗಣೈಕ ದೇಶ ಕಥನಾದೃತೆ. ಸಕಲ ಜನ ಸಮೂಹಗಳ ಪಾಪವನ್ನ ಬಹಳ ಸಲೀಸಾಗಿ ಸಲೀಲ ಆನಂದದಿಂದ ಅನಾಯಾಸವಾಗಿ ಕಳೆಯುವವನು ನೀನು. ಯಾಕೆ ಹಾಗೆ ಅಂದ್ರೆ ನೀನು ಪರಮ ಮಂಗಳ ಸ್ವರೂಪ.
ಶ್ರೇಷ್ಠ ಗುಣಗಳ ರಾಶಿ ನೀನು. ನಾಮ ಆಕೃತಿಗಳಲ್ಲಿ ಕೆಲವೇ ಕೆಲವನ್ನ ಮಾತ್ರ ನಿನ್ನ ಮುಂದೆ ಪ್ರಸ್ತುತಪಡಿಸ್ತೇವೆ. ನಾವು ಹೇಳುವಷ್ಟು ದೊಡ್ಡವರಲ್ಲ ಅಂತ ಹೇಳಿ ಏನೇನೋ ಹೇಳ್ತಾ ಇದ್ದೀರಲ್ವಾ ಅಂತ ನಮ್ಮನ್ನ ಸಂದೇಹ ಪಡಬೇಡಿ. ದೊಡ್ಡವರು ಹೇಳಿಕೊಟ್ಟ ಪರಂಪರೆಯಲ್ಲಿ ಏನು ಬಂದಿದೆಯೋ ಅಷ್ಟನ್ನ ನಿಮ್ಮ ಮುಂದೆ ಉಸುರ್ತಾ ಇದ್ದೇವೆ. ಪರಿಜನಾನುರಾಗ ವಿರಚಿತಸ್ತವಲವ ಸಂಶಬ್ದ ಸಲಿಲ ಕಿಸಲಯ ತುಳಸಿ ದುರ್ವಾಂಕುರೈರಪಿ ಸಂಭೃತಯ ಸಪರ್ಯಯ ಕಿಲ ಪರಮ ಪರಿತುಷ್ಯತಿ. ಓ ಪರಮ, ಪರ ಮಾ ಅಂದ್ರೆ ತಿಳುವಳಿಕೆ ಅಂತ ಅರ್ಥ. ಮಾ ಮಾ ಅಂದ್ರೆ ಮಾತು ಅಂತ ಅರ್ಥ, ಮಾ ಅಂದ್ರೆ ತಾಯಿ ಅಂತ ಅರ್ಥ, ಮಾ ಅಂದ್ರೆ ವಿದ್ಯೆ ಅಂತ ಅರ್ಥ. ಇನ್ನು ಸುಮಾರು ಅರ್ಥಗಳಿವೆ. ಮಾತು ಅನ್ನುವ ಅರ್ಥದಲ್ಲಿ ಇಟ್ಟುಕೊಂಡ್ರೆ ನನ್ನ ಸಹಸ್ರನಾಮದಲ್ಲಿ ವಾಗೀಶ್ವರೇಶ್ವರ ಅಂತ ಒಂದು ಶಬ್ದದಿಂದ ಕರೀತಾರೆ. ವಾಗ್ಮಿ ಅಂತನೂ ಒಂದು ಶಬ್ದ ಇದೆ. ಮಾತುಗಾರನಲ್ಲಿ ಅತ್ಯಂತ ಒಳ್ಳೆಯ ಮಾತುಗಾರ ಅಂತಿದ್ರೆ ಅದು ಭಗವಂತ. ಹಾಗಾಗಿ ಹೇ ಪರಮ ಒಳ್ಳೆಯ ಮಾತುಗಾರನದ ಓ ಭಗವಂತ, ನಿನ್ನ ಮುಂದೆ ಏನಪ್ಪಾ ಸೂರ್ಯನ್ಗೆ ಟಾರ್ಚಾ ಅಂತ ಇದ್ದ ಹಾಗೆ ಚೆನ್ನಾಗಿ ಮಾತು ಬರೋಣ ಹತ್ರ ನಾವು ಮಾತಾಡ್ತೇವೆ ಅಂತ ಭಾಷಣ ಹೊಡೆದ್ರೆ ಅದು ಹೇಗಿರುತ್ತೆ ಹಾಗಿರುತ್ತೆ. ಕ್ಷಮಿಸ್ಬೇಕು, ಏನೋ ಪುಟ್ಟ ಮಕ್ಕಳು ತೊದಲು ನುಡಿಗಳನ್ನಾಡಿ ಮೀನಿಗೆ ಈಜು ಕಲಿಸ್ಲಿಕ್ಕೆ ಹೋದಾಗೆ ನಾವು ನಿನಗೆ ಮಾತುಗಳ ಬಲೆಯನ್ನ ಹೆಣೀತಾ ಇದ್ದೇವೆ. ಸೇವಕರಾದವರು ಭಕ್ತಿಯಿಂದ ಕೊಡುವಂತಹ ಸ್ವಲ್ಪ ಏನೇ ಇರ್ಲಿ, ಅದು ಸಣ್ಣ ಹೂವಿರ್ಬೋದು, ಹಣ್ಣಿರ್ಬೋದು, ಎಲೆಗಳಿರ್ಬೋದು, ಅಥವಾ ಮಾತಿನ ಪುಷ್ಪಗಳೇ ಇರಬಹುದು, ಅವೆಲ್ಲವನ್ನು ಕೂಡ ನೀನು ಪ್ರೀತಿಯಿಂದ ಸ್ವೀಕರಿಸುವವನು. ನಿನಗೆ ಚಿಗುರೆಲೆ ಅಂದ್ರೆ ಬಹಳ ಇಷ್ಟ ತುಳಸಿಯಲ್ಲಿ, ಅದೇ ರೀತಿ ಗರಿಕೆಯ ತುದಿ ಅಂದ್ರೆ ಬಹಳ ಇಷ್ಟ, ಬಿಲ್ವ ಪತ್ರೆ ಅಂದ್ರೆ ನೀನು ಬಹಳ ಇಷ್ಟಪಡುವವನು. ಹಾಗಾಗಿ ನಿನಗೆ ಯಾವುದರಿಂದಲೂ ಪೂಜಿಸಿದ್ರು, ಅದು ಎಲೆಯಾಗಿದ್ರು, ನೀನು ಅದರಿಂದ ಕೊಡುವ ಪ್ರತಿಫಲ ಮಾತ್ರ ಅತ್ಯಂತ ದೊಡ್ಡದಾಗಿರುತ್ತೆ. ಆದ್ರಿಂದಾಗಿ ನೀನು ಸಂತೋಷ ಪಡುವವರಲ್ಲಿ ಬೇರೆಯವರಿಗಿಂತ ಹೆಚ್ಚಳ ಉಳ್ಳವನು ಅಂತ ನಾವು ಕೇಳಿದ್ದೇವೆ. ಅಥ ಅನಯಾಪಿನ ಭಗವತಃ ಇಜ್ಜಯೋರು ಸಂಭಾರ ಭರಯ ಸಮುಚಿತಮರ್ಥಂ ಇಹೋಪಲಭಾಮಹೇ. ಭಕ್ತಿಯೊಂದು ಇಲ್ಲದೆ ಇದ್ದಲ್ಲಿ ಈ ಎಲ್ಲ ಉತ್ಕೃಷ್ಟ ಸಾಧನೆಗಳು ಕೂಡ ವ್ಯರ್ಥ. ಅದು ನಮಗೆ ದೊಡ್ಡವರೇ ಹೇಳಿಕೊಟ್ಟ ಮಾತು. ಭಕ್ತಿ ಇಲ್ಲದೆ ಕೊಡಗಟ್ಟಲೆ ಹಾಲಿನಲ್ಲಿ ಅಭಿಷೇಕಗೈದರು, ಭಕ್ತಿ ಇಲ್ಲದೆ ಬಂಗಾರದ ಪಾತ್ರೆಯಲ್ಲಿ ನಿನಗೆ ನಿವೇದನೆಗಳನ್ನ ಅರ್ಪಿಸಿದರು, ಭಕ್ತಿ ಇಲ್ಲದೆ ಊರು ತುಂಬಾ ಲೈಟ್ ಹಾಕಿ ಬಾಜಾ ಭಜಂತ್ರಿಯಲ್ಲಿ ದೊಡ್ಡ ಮೆರವಣಿಗೆಗೈದರು, ಒಳಗಿನಲ್ಲಿ ಹೃದಯದಲ್ಲಿ ನೀನು ಕೂಡದೆ ಬರೀಯ ತೋರ್ಪಡಿಕೆಯ ಭಾವದಲ್ಲಿ ಮಾತ್ರ ನೀನು ಎಂದೂ ಕೂಡ ಕಾಣಿಸುವವನಲ್ಲ. ಇದು ನಮಗೆ ನ ಇಹ ಉಪಾಲಭಾಮಹೆ, ನಿನ್ನನ್ನು ನಾವು ಪಡೆಯಲಾರೆವು, ಅದು ನಮಗೆ ತಿಳಿದಿದೆ. ಆ ವೇದೋಕ್ತವಾದಂತಹ ಈ ಯಜ್ಞದಿಂದ ನಿನಗೆ ಪ್ರತ್ಯೇಕವಾಗಿ ಪ್ರಯೋಜನ ಇಲ್ಲ. ನಾವು ಮಾಡುವಂತಹ ಕರ್ತವ್ಯದಿಂದ ನಮಗೆ ಅದರಿಂದ ಪ್ರಯೋಜನ ಇದೆ.
ಸಾಮಾನ್ಯವಾಗಿ ನಮ್ಗೇನು ಉಪಯೋಗ ಇಲ್ಲ ಅಂದ್ರೆ ಯಾಕ್ರಿ ಹೋಗ್ಬೇಕು ಅಂತ ನಾವು ತುಂಬಾ ಸರ್ತಿ ನಮಗೆ ಅನುಪಯುಕ್ತ ಅಂತ ಅನ್ನಿಸಿದಲ್ಲಿ ಕಾಲೇ ಇಡಲ್ಲ. ಆದ್ರೆ ನಿನ್ನ ಕರುಣೆ ಎಷ್ಟು ದೊಡ್ಡದು ಅಂದ್ರೆ ನಿನಗೆ ನಾವು ಕೊಡುವ ಆಹುತಿ ಬೇಡ, ನಾವು ನಿವೇದಿಸುವ ನೈವೇದ್ಯ ಬೇಡ, ನಾವು ಅಲಂಕರಿಸಿಕೊಡುವ ವಸ್ತುಗಳು ಬೇಕಾಗಿಲ್ಲ. ನೀನು ಸಹಜ ಸುಂದರ, ಅಮಿತಾಶನನಾಗಿ ಸಹಜ ಎಲ್ಲ ಅಂದ್ರೆ ಭೋಗವನ್ನು ಈಗಾಗಲೇ ಪೂರ್ಣಗೊಳಿಸಿಕೊಂಡವ. ನಿನಗೆ ನಾವ್ ಯಾವ ರೀತಿಯಿಂದಲೂ ಹೊಸತು ಅಂತ ಒಂದು ಕೊಟ್ಟು ತೃಪ್ತಿಪಡಿಸುವುದು ಅಸಾಧ್ಯವಾದಾಗಲೂ ನಮ್ಮ ನಡುವೆ ಬಂದು ನಮ್ಮೊಡನೆ ಇದ್ದು ನಾವು ಹೇಳುವ ಮಾತುಗಳನ್ನು ಪ್ರೀತಿಯಿಂದ ಕೇಳಿಸಿಕೊಂಡು ನಮ್ಮ ನಿವೇದನೆಗಳನ್ನೆಲ್ಲ ಭಕ್ತಿಯಿಂದ ಸ್ವೀಕರಿಸಿ ನಾವು ಭಕ್ತಿಯಿಂದ ಕೊಟ್ಟ ಎಲೆಯೋ ಹಣ್ಣೋ ಹೂವೋ ನೀರೋ ಅದೇನು ಅಂತನೂ ಅದರಲ್ಲಿ ಭಕ್ತಿಯನ್ನು ಮಾತ್ರ ಪರಿಗಣಿಸಿ ಅದರಲ್ಲಿ ಎಲ್ಲೋ ಒಂದು ಚೂರು ಅಲ್ಪ ಲೋಪದೋಷಗಳಿದ್ದಾಗಲೂ ಅದನ್ನು ಎಂದಿಗೂ ಮನಸ್ಸಿಗೆ ಹಚ್ಚಿಕೊಳ್ಳದೆ ನನ್ನ ಭಕ್ತ ಕೊಟ್ಟದ್ದು, ನನ್ನ ಭಕುತಿಯ ಮಾಡಿ ಅವನು ನಿವೇದಿಸಿದ್ದು ಅಂತನ್ನೋ ಒಂದೇ ಪ್ರೀತಿಯನ್ನು ನೀನು ತೋರುವ ದೊಡ್ಡತನಕ್ಕೆ ನಮ್ಮಲ್ಲಿ ಪ್ರತಿಯಾದ ಮಾತೆಲ್ಲಿದೆ ಹೇಳು. ಆತ್ಮತ ಏವ ಅನುಸವನ ಮಂಜಸಾ ವ್ಯತಿರೇಕೇಣ ಅನುಭೋಭೂಯಮಾನ ಅಶೇಷ ಪುರುಷಾರ್ಥ ಸ್ವರೂಪಸ್ಯ ಕಿಂತು ನಾಥಾಶಿಷಃ ಆಶಾಸಾನಾನಮೇತ ಏತತ್ ಅಭಿಸಂರಾಧನ ಮಾತ್ರಂ ಭವಿತುಮರ್ಹತಿ. ಸ್ವರೂಪಭೂತವಾಗಿ ನೀನು ಸುಖರೂಪಿ. ಸುಖರೂಪಿಯಾದವನಿಗೆ ಹೊಸ ವಸ್ತುವಿನಿಂದ ಸುಖ ಎಲ್ಲಿಂದ ತಂದುಕೊಡಲಿ? ಆ ಜ್ಞಾನರೂಪಿಯಾದವನಿಗೆ ಹೊಸ ಮಾತಿನಿಂದ ಏನು ಹೊಸ ತಿಳುವಳಿಕೆಯನ್ನು ನಿನ್ನಲ್ಲಿ ಮೂಡಿಸಲಿ? ಇದು ನನ್ನಿಂದ ಆಗದ ಮಾತು. ನಾವು ಯಾರೂ ಕೂಡ ಅದರಲ್ಲಿ ಪುರುಷಾರ್ಥಗಳನ್ನೇ ಕೊಡುವವನು ಹೊರತು ನೀನು ಬಯಸುವವನಲ್ಲ. ಅಂತಹ ನಿನ್ನ ಆರಾಧನೆಯಿಂದ ನಮ್ಮ ಎಲ್ಲ ಅಭೀಷ್ಟಗಳು ಈಡೇರ್ತಾವೆ. ಸಂರಾಧನ ಮಾತ್ರಂ ಭವಿತುಮರ್ಹತಿ. ಅದು ಖಂಡಿತ ನಿನಗೆ ಮೆಚ್ಚುಗೆ ಆಗುತ್ತೆ ಅನ್ನೋ ನಂಬಿಕೆಯಿಂದ, ಪ್ರೀತಿಯಿಂದ ಕೊಟ್ಟದ್ದು ನಿನಗೆ ಇಷ್ಟ ಆಗುತ್ತೆ ಅನ್ನೋ ನಂಬಿಕೆಯಿಂದ ಈ ಯಜ್ಞವನ್ನು ನಡೆಸ್ತಾ ಇದ್ದೇನೆ. ತದ್ಯಥಾ ಬಾಲಿಶಾನಾಂ ಸ್ವಯಮಾತ್ಮನ ಶ್ರೇಯ ಪರಮ ವಿದುಷಾಂ ಪರಮ ಪುರುಷ ಪ್ರಕೃಷ್ಟ ಕರುಣಯ ಸ್ವಮಹಿಮಾನಂ ಚಾಪವರ್ಗ್ಯಾಖ್ಯಂ ಉಪಕಲ್ಪಯಿಷ್ಯನ್ ಸಯತ್ ಸ್ವಯತ್ನೋಪಚಿತ ಇವ ಇತ ಏವ ಇತರವತ್ ಇಹೋಪಲಕ್ಷಿತಃ. ಇದಕ್ಕೆ ಉದಾಹರಣೆ ಏನು ಅಂದ್ರೆ, ಪರಮಶ್ರೇಯಸ್ಸನ್ನೇ ಅರಿಯದ ಮೂಢರಾಗಿದ್ರೂ ಕೂಡ ಅವರು ತೊದಲು ನುಡಿಯಿಂದ ಏನಾಡಿದ್ರು ಅವರನ್ನ ರಕ್ಷಿಸ್ತಾ ಇದ್ದೀ ಅನ್ನುವಂತಹ ಒಂದು ನಿನ್ನ ದೊಡ್ಡ ಗುಣ ಸಾಕು. ಯಾಕಂದ್ರೆ ನಮ್ಮ ನಮ್ಮಲ್ಲೇ ಇರುವ ಸ್ವರೂಪಭೂತವಾದ ಆನಂದ ನಮಗೆ ಗೊತ್ತಿಲ್ಲದೆ ಇನ್ನೂ ಕೂಡ ದಡ್ಡತನದಿಂದ ಪ್ರಾಪಂಚಿಕವಾದ ಸುಖದ ಕಡೆಗೆ ತಲೆ ಓಡಿಸ್ತಾ ಇರ್ತೇವೆ. ಆಗಲೂ ನಮಗೆ ಪ್ರಾಪಂಚಿಕ ಸುಖಗಳನ್ನು ನೀನೇ ನೀಡುವವನು, ನಾವು ಭಕ್ತಿ ಮಾಡದೇ ಇರುವ ಸಂದರ್ಭದಲ್ಲೂ ಕೂಡ. ಆದ್ರೆ ಇಷ್ಟೆಲ್ಲ ಕೊಟ್ಟ ಮೇಲೂ ನನ್ನನ್ನು ಏನೂ ಕೊಡ್ಲಿಲ್ಲ ಅಂತ ಬೈತ್ಯಲ್ವಾ ಅಂತ ಒಂದು ದಿವಸವೂ ನೀನು ಸಿಟ್ಟು ಮಾಡಿಕೊಂಡವನಲ್ಲ. ಆಗ್ಲೂ ನೀನೇ ಕೊಡುವುದು, ಮೋಕ್ಷಕ್ಕೆ ಹೋಗುವ ದಾರಿಯಲ್ಲೂ ನೀನೇ ಕೊಡುವುದು. ನಮ್ಮ ಯಜ್ಞಶಾಲೆಯಲ್ಲಿ ನೀನು ಮೂರ್ತಿವೆತ್ತು ಬಂದಿದ್ದಿ, ಅದಕ್ಕಾಗಿ ನಾವು ಚಿರಋಣಿಗಳಾಗಿದ್ದೇವೆ. ಸಾಮಾನ್ಯವಾಗಿ ಪೂಜೆಗೆ ಒಲಿಯುವ ಇತರ ದೇವತೆಗಳೂ ಕೂಡ ನಿನ್ನಷ್ಟು ವೇಗವಾಗಿ ಪ್ರೀತಿಸುವುದನ್ನು ನಾವು ಕಾಣೆವು. ಅಷ್ಟು ಪ್ರೀತಿ ನಿನ್ನಲ್ಲಿ ನಾವು ಕಾಣ್ತಾ ಇದ್ದೇವೆ. ಅತ್ಯಂತ ಪೂಜ್ಯನಾದ ಓ ಹರಿಯೇ, ರಾಜರ್ಷಿಯಾದ ನಾಭಿರಾಜ ನಮ್ಮಿಂದ ಈ ಯಾಗವನ್ನ ನಿನ್ನ ಒಲುಮೆಗಾಗಿ ಮಾಡಿಸಿದ್ದಾನೆ. ವರದಾಯಕರಲ್ಲಿ ಅತ್ಯಂತ ಶ್ರೇಷ್ಠನಾದವನು ನೀನು. ಆದ್ರಿಂದಾಗಿ ದೃಷ್ಟಿಗೋಚರನಾಗಿ ನೀನು ಕಣ್ಣ ಮುಂದೆ ಬಂದಿರುವುದರಿಂದ ಸರ್ವೋತ್ತಮನಾದ ನಿನ್ನನ್ನು ಅಭೀಷ್ಟ ಪ್ರಾಪ್ತಿಗಾಗಿ ನಾವು ಆರಾಧಿಸಿದ್ದೇವೆ. ಒಂದು ಬೇಜಾರು ಮಾಡಿಕೊಳ್ಳಬಾರ್ದು. ನಿನ್ನನ್ನು ಕರೆದದ್ದು ಪ್ರೀತಿಯಿಂದ ಏನೋ ಕೇಳಲಿಕ್ಕೆ ಅನ್ನುವ ಯೋಚನೆ ನಮಗೆ ತಪ್ಪು ಅಂತ ಅನ್ನಿಸ್ತಾ ಇದೆ. ಆದ್ರೆ ನಾಭಿರಾಜನಿಗೆ ಬೇಕಿರುವ ಆಗ್ನೀಧ್ರನ ಮಗ ನಾಭಿರಾಜ. ಆ ನಾಭಿರಾಜನ ಅಪೇಕ್ಷೆಯನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಅಸಂಗನಿಶಿತ ಜ್ಞಾನಾನಲ ವಿಧೂತಾಶೇಷಮಲಾನಾಂ ಭಗವತ್ ಸ್ವಭಾವಾನಾಂ ಆತ್ಮ ರಾಮಾಣಾಂ ಮುನೀನಾಂ ಅನವರತ ಪರಿಗಣಿತ ಗುಣಗಣ ಪರಮ ಮಂಗಳಾಯತನತ ಕಥನೋಸಿ. ಅಸಂಗವೆಂಬಂತಹ ಹರಿತವಾದ ಕತ್ತಿಯನ್ನ ಹಿಡಿದು ಈ ಜಗತ್ತಿನ ಎಲ್ಲ ನಮ್ಮನ್ನ ಕಟ್ಟಿಹಾಕುವ ಬಿಳಲುಗಳನ್ನ ಕತ್ತರಿಸಿ ಅಜ್ಞಾನದ ಆಚೆಗಿರುವ ಬೆಳಕಿನೆಡೆಗೆ ಚಲಿಸುವ ಸದ್ಭಕ್ತರ ಸ್ವಭಾವ ಸಹಜವಾಗಿ ಅತ್ಯಂತ ಸಾತ್ವಿಕರೇ ಆಗಿರುವ ಅಂತರ್ಯಾಮಿಯಾದ ಪರಮಾತ್ಮನಲ್ಲೇ ತಮ್ಮ ಸೌಖ್ಯವನ್ನ ಕಾಣುವ ಎಲ್ಲ ಮೌನದಿಂದಲೇ ಮನನದಿಂದಲೇ ದೊಡ್ಡವರು ಎನಿಸಿರುವ ಮುನಿಗಳ ನಿರಂತರವಾದ ಸ್ತುತಿಗೆ ಮೆಚ್ಚುವ ಓ ಗುಣಗಳ ಗಣಿಯೇ, ಪರಮ ಮಂಗಳಾಯತನನೇ. ಆಯತನ ಅಂದ್ರೆ ಮನೆ, ಪರಮ ಮಾಂಗಲ್ಯವೇ ಯಾರ ಮನೆಯಾಗಿದೆಯೋ ಹಾಗೆ ನೀನು ಎಲ್ಲರ ಕಡೆಯಿಂದಲೂ ಕಥನೋಸಿ, ಹೀಗೆ ಅಂತ ಎಲ್ಲರಿಂದಲೂ ಮತ್ತೆ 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 ಸ್ತೋತ್ರ ಮಾಡಲ್ಪಡುವವನಾಗಿದ್ದಿ. ಅಥ ಕಥಂಚಿತ್ ಸ್ಖಲನ ಕ್ಷುತ ಪತನ ಜೃಂಭಣ ದುರವಸ್ಥಾನಾದಿಷು ವಿವಶಾನಾಂ ನಃ ಶ್ರೀಮಚ್ಚರಣಾರವಿಂದ ಸ್ಮರಣಾಯ ಜರಾಮರಣ ದಶಾಯಾಮಪಿ ಸಕಲ ಕಶ್ಮಲ ನಿರಸನಾನಿ ತವ ಗುಣನಾಮಕೃತ ಧೇಯಾನಿ ಗುಣಕೃತ ನಾಮಧೇಯಾನಿ ವಚನ ಗೋಚರಾಣಿ ಭವಂತು. ನಮ್ಮ ಮಾತಿಗೊಮ್ಮೆ ಸಿಕ್ಕು ಬಿಡಪ್ಪ, ನಮ್ಮ ಮಾತಲ್ಲಿ ನಿನ್ನ ಬಗ್ಗೆ ಸ್ವಲ್ಪ ಹೇಳಿದ್ದು ಸರಿ ಇದೆ ಅಂತ ನೀನು ಒಂದ್ಸರ್ತಿ ತಲೆ ಅಲ್ಲಿಡ್ಸಿ ಬಿಡುವ ಹಾಗೆ ಮಾಡು. ಯಾಕೆಂದ್ರೆ ನಮ್ಗೆ ನಿನ್ನನ್ನು ಎಷ್ಟು ಹಿಡಿದಿಡಬಹುದು ಅನ್ನೋದು ಗೊತ್ತಿಲ್ಲ. ಹಿಡಿದಿಡ್ಬೇಕು ಅನ್ನೋ ಬಯಕೆ ನಮಗಿಲ್ಲ, ಆದ್ರೆ ನಮ್ಮ ಮಾತಿಗೆ ಸಿಗಬೇಕು ಅನ್ನೋ ಆಸೆ ಇದೆ. ನಾವು ಎಡವುತ್ತೇವೆ, ಸೀನುತ್ತೇವೆ, ಬೀಳ್ತೇವೆ, ಆಕಳಿಸ್ತೇವೆ, ಬಂಧುಗಳ ವಿಯೋಗದಿಂದ ದುಃಖ ಪಡ್ತೇವೆ. ಇಂತಹ ದುರವಸ್ಥೆಗಳು ಮತ್ತೆ ಮತ್ತೆ ಬರ್ತಾ ಇರುತ್ತೆ. ಜ್ವರ ಮೊದಲಾದ ಮರಣಾವಸ್ಥೆಯಲ್ಲೂ ಕೂಡ ನಾವು ನಿನ್ನನ್ನು ನೆನೆಯುವಂತೆ ಮಾಡು. ಅಂದ್ರೆ ನಿತ್ಯದ ಎಲ್ಲ ಚಟುವಟಿಕೆಯಲ್ಲೂ ನಿನ್ನ ನಾಮಸ್ಮರಣೆ ನಮಗಾಗಲಿ ಅಂತ ಪ್ರಾರ್ಥಿಸ್ತಾರೆ. ಸೀನುವಾಗ ಒಂದ್ಸರ್ತಿ ಭಗವನ್ ನಾಮಸ್ಮರಣೆ, ಆಕಳಿಸುವಾಗ ನಾಮಸ್ಮರಣೆ, ಎಲ್ಲೋ ಜಾರಿ ಬಿದ್ದಾಗ ಅಯ್ಯಯ್ಯಪ್ಪೋ ಅಂತ ಹೇಳದೆ ಸರಿಯಾಗಿ ಭಗವಂತನನ್ನೇ ನೆನಪಿಸಿಕೊಳ್ಳುವಂತ ಒಂದು ನಾಮವನ್ನ ಅಭ್ಯಾಸ ಮಾಡಿದರೆ, ಎಲ್ಲೋ ಬಂಧುಗಳು ದೂರವಾದಾಗ, ಯಾರಿಂದಲೋ ಅನರ್ಥವಾದಾಗ, ಅನ್ಯಾಯಕ್ಕೆ ಒಳಗಾದಾಗ, ಇಂತಹ ಎಲ್ಲಾ ಕಷ್ಟದ ಸ್ಥಿತಿಯಲ್ಲೂ ಕೂಡ ಸುಖದ ಸ್ಥಿತಿಯಲ್ಲೂ ಕೂಡ ನಿನ್ನ ನಾಮಸ್ಮರಣೆಗೈಯುವಂತಹ ಶಕ್ತಿ ವಸ್ತುತಃ ನಮಗಿಲ್ಲ. ನೆನಪಿಸಿಕೊಳ್ಳುತ್ತೇವೆ ಅಂತ ಹೆಮ್ಮೆಯಿಂದ ಹೇಳುವಷ್ಟು ಧೈರ್ಯ ನಮಗಿಲ್ಲ. ನೆನಪಿಸಿಕೊಳ್ಳುವಂತಾಗಲಿ ಅಂತ ನಿನ್ನ ಹತ್ರ ಬೇಡಿಕೊಳ್ತಾ ಇದ್ದೇನೆ. ಕಿಂಚಾಯಂ ರಾಜರ್ಷಿರಪತ್ಯಕಾಮ ಪ್ರಜಾಂ ಭವಾದೃಶೀಮಾಶಾಸಾನಃ ಈಶ್ವರಮಾಶಿಷಾಂ ಸ್ವರ್ಗಾಪವರ್ಗಯೋರಪಿ ಭಗವಂತಮುಪಧಾವತಿ ಪ್ರಜಯಾ ಅರ್ಥ ಪ್ರತ್ಯಯೋ ಧನದ ಮಿವಾಧನಃ ಫಲೀಕರಣಕೋ ವಾ ಈಹತೆ. ನಮ್ಮದೊಂದು ಪ್ರಾರ್ಥನೆ ಇದೆ. ರಾಜರ್ಷಿ ನಾಭಿ ಪುತ್ರಕಾಮನೆಯಿಂದ ಈ ಯಾಗವನ್ನು ಮಾಡಿದ್ದಾನೆ. ನಿನ್ನಂಥ ಮಗನನ್ನ ಪಡೆಯಬೇಕೆಂಬ ಹೆಬ್ಬಯಕೆ ಆತನದ್ದು. ಐಹಿಕ ಸುಖಗಳನ್ನಾಗಲಿ ಸ್ವರ್ಗಗಳನ್ನಾಗಲಿ ಏನನ್ನು ಕೇಳಿದ್ರೂ ಕೊಡಬಲ್ಲಂತಹ ಸಾಮರ್ಥ್ಯವುಳ್ಳವನು ನೀನು. ನಿನ್ನನ್ನು ಶರಣು ಹೊಂದಿದ್ದಾನೆ. ಮುಂದಿನ ಪೀಳಿಗೆಯಲ್ಲಿ ಒಳ್ಳೆಯ ಅಧಿಕಾರ ನಡೆದು ಪ್ರಜೆಗಳು ಕ್ಷೇಮವಾಗಿರಬೇಕು ಎನ್ನುವ ಬಯಕೆಯಿಂದ ಈ ಪುರುಷಾರ್ಥವನ್ನ, ಪುತ್ರ ಸಂತತಿಯನ್ನೇ ಪುರುಷಾರ್ಥವನ್ನಾಗಿ ಕೇಳಿದ್ದಾನೆ. ಏನ್ ಕೇಳಿದ್ರೂ ಬೇಕಾದಷ್ಟು ಕೊಡಬಲ್ಲಂತಹ ಧನಿಕನತ್ರ ಹೋಗಿ ಎಂಟಾಣೆ ಕೊಡು ಅಂತ ಕೇಳಿದ್ರೆ ಅದು ಎಂಥ ದಡ್ಡತನವೋ ಅಂಥ ದಡ್ಡತನ ಅಂತ ಅನ್ನಿಸ್ಬಹುದು ನಮ್ಮ ಈ ಪ್ರಾರ್ಥನೆಯ ಮುಂದೆ. ಆದರೆ ಒಬ್ಬ ದರಿದ್ರ ಒಬ್ಬ ಶ್ರೀಮಂತನ ಹತ್ರ ಹೋಗಿ ಭತ್ತದ ಹೊಟ್ಟು ಕೇಳಿದ್ರೆ, ನಮಗೆ ಒಂದು ಗೋಣಿ ಭತ್ತದ ಹೊಟ್ಟು ಬೇಕು. ಅವನು ಈ ಬಲಿ ಹತ್ರ ಹೋಗಿ ವಾಮನ ಮೂರು ಹೆಜ್ಜೆ ಕೇಳಿದ ಹಾಗೆ. ಆದ್ರೆ ಅವನ ಹೆಜ್ಜೆ ಅಳಿಲಿಲ್ಲ, ಅದು ಬೇರೆ ಪ್ರಶ್ನೆ. ಆದ್ರೆ ಕೇಳಿದ್ದಾಗ ಮೊದಲ ಸರ್ತಿ ಅನ್ಸಿದ್ದು ಬಲಿಗೆ ಹೀಗೆ, ಏನು ನನ್ನ ಮರ್ಯಾದೆ ತೆಗಿಲಿಕ್ಕೆ ಬಂದಿದ್ಯಾ ಇಲ್ಲಿಗೆ ಅಂತ. ಹಾಗೆ ನಿನ್ನ ಹತ್ರ ಏನು ಬೇಡುದು? ಅಪರಾಜಿತ ಅಪರಾಜಿತಯ ಮಾಯಯಾ ಅವಸಿತ ಪದಧ್ಯಾನ ವ್ಯಾವೃತ್ತ ಮತಿರ್ವಿವಶ ವಿಷಮ ವಿಷಯ ವ್ಯಾಪೃತ ಪ್ರಕೃತಿರನುಪಾಸಿತ ಮಹಚ್ಚರಣ. ಏನ್ ಮಾಡೋದು? ಪರಾಜಯಕ್ಕೆ ಎಂದೂ ಸಿಲುಕದ ಪರಮಾತ್ಮನಾದಂತಹ ನಿನ್ನಲ್ಲಿ ಅನುಗ್ರಹವನ್ನ ಬೇಡುವಾಗ ನಿನ್ನ ಬಂಧಕ ಶಕ್ತಿಯನ್ನ ಮೀರಿ ಏನಾದ್ರೂ ಕೇಳುವುದಾಗತ್ತ ನಮ್ಮ ಹತ್ರ? ನಾವೇನೋ ಕೇಳಿಬಿಡ್ತೇವೆ ಅಂತ ಅಂದುಕೊಂಡ್ರೆ ಅದು ದಡ್ಡತನ. ಯಾರೋ ಒಬ್ಬ ಭಗವಂತನನ್ನ ಬಹಳ ಬುದ್ಧಿವಂತಿಕೆಯಿಂದ ಕೇಳಿಕೊಂಡಂತೆ, ದೇವರೇ ನನ್ನ ಹತ್ರ ಬ್ಯಾಗು ತುಂಬಾ, ಚೀಲ ತುಂಬಾ ದುಡ್ಡಿರ್ಬೇಕು, ನನ್ನ ಸುತ್ತ ಎಲ್ಲ ಹೆಂಗಳೆಯರು ಓಡಾಡ್ತಾ ಸುಖವಾದ, ಅಂದ್ರೆ ಸ್ವರ್ಗದ ಕಲ್ಪನೆ ಯಾರು ಹೇಳಿದ್ರು ಅವನಿಗೆ, ಹಾಗಾಗಿ ಅಂತ ಹೆಂಗಳೆಯರು ನನ್ನ ಸುತ್ತ ಇರ್ಬೇಕು ಅಂತ ಕೇಳಿಕೊಂಡ. ದೇವರು ತಥಾಸ್ತು ಅಂದ್ರು. ಸ್ವಲ್ಪ ಹೊತ್ತಾಯ್ತು, ಅವನೊಂದು ಬಸ್ ಕಂಡಕ್ಟರ್ ಆಗಿ ಓಡಾಡ್ತಿದ್ದ. ಅವನ ಚೀಲ ತುಂಬಾ ಚಿಲ್ಲರೆ ಇತ್ತು, ಬಸ್ಸಿನ ಆಚೆ ಈಚೆ ಎಲ್ಲ ಹೆಣ್ಮಕ್ಳು ಓಡಾಡ್ತಾ ಇದ್ರು. ಹಾಗೆ ದೇವರ ಹತ್ರ ಏನೋ ಒಂದು ಬಹಳ ಬುದ್ಧಿವಂತಿಕೆಯಿಂದ ನನಗೆ ಅನುಗ್ರಹ ಮಾಡ್ತಾನೆ ಅಂತ ಕೇಳಿಕೊಳ್ಳಿಕ್ ಹೋದ್ರೆ ಅದು ಅಂತ ದಡ್ಡತನವೇ ಆಗುತ್ತೆ. ಆದ್ರಿಂದಾಗಿ ನಿನ್ನ ಪಾದ ಸೇವೆ ಮಾಡಿ ದುಸ್ತರವಾದ ವಿಷಯ ಭೋಗಗಳನ್ನು ದೂರ ಇಟ್ಟು ನಿನ್ನತ್ರ ಕೇಳಿಕೊಳ್ಬೇಕಾದದ್ದು ಈ ನಾಭಿರಾಜನ ಬಯಕೆ ನೀನು ದಯವಿಟ್ಟು ನಡೆಸಿಕೊಡ್ಬೇಕು. ಯದುಹವಾವ ಪುನರದಭ್ರಕರ್ತಃ ಇಹ ಸಮಾಹೂತಃ ತದರ್ಥ ದಿಯಾಂ ಮಂದಾನಾಂ ನಸ್ತದ್ದೇವ ಹೇಳನಂ ದೇವಾರ್ಹಸಿ ಸಾಮ್ಯೇನ ಸರ್ವಾತ್ಮನ್ ಪ್ರತಿವೋಢುಮಿವ ದುಷಾಂ ಪ್ರತಿವೋಢುಂ ಅವಿದುಷಾಂ. ಸರ್ವಕರ್ತನಾದವು ದೇವನೇ, ಸಂತತಿಯ ಲಾಭಕ್ಕಾಗಿ ಮಂದಮತಿಗಳಾದ ನಾವು ನಾಭಿರಾಜನಿಗಾಗಿ ಇಲ್ಲಿ ಕರೆಸಿಕೊಂಡು ದೇವತೆಗಳಿಗೂ ದೇವನಾದ ನಿನಗೆ ಅಪಚಾರ ಮಾಡಿದ್ದೇವೆ, ಅದಕ್ಕ ಕರೆದಿದ್ದು ಅಂತ ಕೆಲವೊಂದ್ಸರ್ತಿ ಭಾರಿ ಏನೋ ಇರುತ್ತೆ ಹೊಗಳಿಕೆ, ಅದು ಇದು ಇದು ಎಲ್ಲ. ಕೊನೆಗೆ ನೋಡಿದ್ರೆ ಅದು ನೀವೊಂದು ಸೈನ್ ಹಾಕ್ಬೇಕಿತ್ತು ಅದಕ್ಕೆ, ಅಯ್ಯೋ ಅದನ್ನ ನೀವು ಅಲ್ಲೇ ಹೇಳಿದ್ರೆ ಮಾಡ್ಕೊಡ್ತಿಲ್ಲ, ಅದಕ್ಕೆ ಇಷ್ಟೆಲ್ಲ ಪೂತಾರ ಅವತಾರಗಳನ್ನೆಲ್ಲ ಮಾಡ್ಬೇಕಿತ್ತ ಅಂತ ಬೈಯುವ ಹಾಗೆ ಅಂತ ದಯವಿಟ್ಟು ಅನ್ಕೊಳ್ಬೇಡ, ಅಪಚಾರ ಅಂತ ಅನ್ಕೊಳ್ಬೇಡ. ಅಜ್ಞಾನಿಗಳು ನಾವು, ಈ ಅಪರಾಧವನ್ನ ನೀನು ಸಮಬುದ್ಧಿಯಿಂದ ಸಹಿಸಿಕೊಳ್ಬೇಕು. ಏನೋ ಮಕ್ಕಳು ಕೆಲವೊಂದ್ಸರ್ತಿ ಎಡವಟ್ಟು ಮಾಡ್ತಾರೆ, ಅದನ್ನು ಹೊಟ್ಟೆಗೆ ಹಾಕೊಳ್ಬೇಕು, ತಲೆಗೆ ಹಾಕೊಳ್ಬೇಡಪ್ಪ. ಇತಿ ನಿಗದೇನಾಭಿಷ್ಟೂಯಮಾನಃ ಭಗವಾನ್ ಅನಿಮಿಷರ್ಷಭಃ ವರ್ಷಧಾರಾಭಿವಂದಿತ ಚರಣಃ ಸದಯಮಿದಮಾಹ. ಋತ್ವಿಜರು ಹೀಗೆ ಗದ್ಯದಿಂದ ಸ್ತೋತ್ರ ಮಾಡಿದರೆ ಭರತ ವರ್ಷಾಧಿಪತಿಯಾದಂತಹ ನಾಭಿರಾಜನು ಕೈ ಮುಗಿದು ನಿಂತಿದ್ದಾನೆ. ಕೂಡಲೇ ಋಷಿಗಳೆಲ್ಲ ಅಡ್ಡ ಬಿದ್ದಾಗ ಅವನೂ ಉದ್ದಕ್ಕೆ ಅಡ್ಡ ಬಿದ್ದಿದ್ದಾನೆ. ಬಿದ್ದು ದೇವೋತ್ತಮನಾದ ನಾರಾಯಣನ ದಯೆಯನ್ನ ನೆನೆಸಿಕೊಳ್ತಾ ಕಣ್ಣುಗಳಲ್ಲಿ ಕಾತರದಿಂದ ಆತನ ಮಾತನ್ನ ನಿರೀಕ್ಷಿಸ್ತಾ ಇದ್ದಾಗ ಶ್ರೀ ಭಗವಾನುವಾಚ, ಅದಕ್ಕೆ ಪ್ರತಿಯಾಗಿ ಭಗವಂತ ಪ್ರತ್ಯುತ್ತರ ಕೊಡ್ತಾ ಇದ್ದಾನೆ. ಅಹೋಬತ ಅಹಂ ಋಷಯೋ ಭವದ್ಭಿರವಿತತ ಗೀಹಿ ಗೀರ್ಭಿಃ ವರಂ ಅಸುಲಭಂ ಅಭಿಯಾಚಿತಃ ಯದಮುಷ್ಯ ಆತ್ಮಜೋ ಮಯಾ ಸದೃಶೋ ಭೂಯಾದಿತಿ. ಮಮಾಹಮೇವಾಭಿರೂಪಃ ಕೈವಲ್ಯಾದಥಾಪಿ ಬ್ರಹ್ಮವಾದೋ ನ ಮೃಷಾ ಭವಿತುಮರ್ಹತಿ ಮಮೈವ ಹಿ ಮುಖಂ ಯದ್ವಿಜದೇವಕುಲಂ.
ಭಗವಂತ ನುಡೀತಾ ಇದ್ದಾನೆ, ಅಯ್ಯೋ ಋಷಿಗಳೇ, ಎಂದೂ ಸುಳ್ಳಾಗುವ ಮಾತಿನವರಲ್ಲ ನೀವು. ನೀವು ಕೇಳಿದ ವರ ಮಾತ್ರ ಅತ್ಯಂತ ದುರ್ಲಭವಾದದ್ದು. ಯಾಕೆಂದ್ರೆ ನಾಭಿರಾಜನಿಗೆ ನೀವು ಕೇಳಿದ್ದೇನು? ನನಗೆ ಸಮಾನನಾದ ಪುತ್ರ ಜನಿಸಲಿ ಅಂತ. ಎಲ್ಲಿಂದ ತರಲಿ ನನಗೆ ಸಮಾನನಾದವನನ್ನ? ಅಂತದ್ದೊಂದು ವರವೇ ಇಲ್ಲ ಈ ಲೋಕದಲ್ಲಿ. ನಾನು ಅಸಮ ಅಂತ ಕರೆಯುವುದು ನನ್ನನ್ನ. ಅದರಿಂದಾಗಿ ಅದ್ವಿತೀಯನಾದಂತಹ ನನ್ನನ್ನ ನನಗೆ ಸಮಾನನಾದ ಇನ್ನೊಬ್ಬನನ್ನ ತಂದು ಕೊಡು ಅಂದ್ರೆ ಎಲ್ಲಿಂದ ತರುವುದು? ಎಲ್ಲರಿಗಿಂತ ಉತ್ತಮನೆನಿಸಿ ಎಲ್ಲರ ಅಂದ್ರೆ ಸರ್ವೋತ್ತಮರಾದವರು ಇನ್ನೊಬ್ರು ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅವನಿಗೆ ದಾಸರಾಗಿ ಉಳಿದವರು ಇರಬಹುದು ಹೊರತು ಬೇರೆಯವರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಸಮಾನ ಅಂತ ಏನಾದಿದ್ರೆ ನಾನೇ ಇನ್ನೊಂದು ರೂಪದಿಂದ ನಿಂತು ನಾನು ನೀನು ಸಮಾನ ಅಂತ ಹೇಳಿಕೊಳ್ಬೇಕಷ್ಟೇ ಹೊರತು ನನಗೆ ಇನ್ನೊಬ್ಬ ಸಮಾನನಾದ ಎರಡನೆಯ ವ್ಯಕ್ತಿ ಇಲ್ಲ. ಆದರೂ ಋತ್ವಿಜರಾಡಿದ ಮಾತು, ನಿತ್ಯ ಜಪಾನುಷ್ಠಾನ ವೇದಗಳ ಘೋಷವನ್ನ ಅದೇ ಜೀವನ ಅಂತ ಬದುಕಿದವರ ಮಾತು. ಹಾಗೆ ಬದುಕಿದವರ ಮಾತಿಗೆ ನಾನು ಹುಸಿಯಾಗುವುದನ್ನ ಇಷ್ಟಪಡುವುದಿಲ್ಲ. ಅದಕ್ಕೋಸ್ಕರ ಓ ದ್ವಿಜಶ್ರೇಷ್ಠರೇ, ನಿಮ್ಮ ಆ ಕುಲ ಅದು ನನ್ನ ಬಾಯಿಯಿಂದ ಹುಟ್ಟಿ ಬಂದದ್ದಾದ್ರಿಂದ ನಿಮಗೆ ಯೋಗ್ಯವಾದ ನಡೆಯನ್ನ ನಾನು ನಡೆಸ್ತೇನೆ. ತತ ಆಗ್ನೀಧ್ರಿಯೇ ಕ್ಷೇತ್ರೇ ಅಹಂ ಕಲಯ ಅವತರಿಷ್ಯಾಮಿ ಆತ್ಮತುಲ್ಯಂ ಅನುಪಲಭಮಾನಃ. ಆದ್ದರಿಂದ ನನಗೆ ಸಮಾನನಾದ ಮತ್ತೊಬ್ಬನಿಲ್ಲ ಎನ್ನುವ ಕಾರಣದಿಂದ ನಾನೇ ಒಂದಂಶದಿಂದ ನಾಭಿಯ ಮಡದಿಯಲ್ಲಿ ಕುವರನಾಗಿ ಅವತರಿಸುತ್ತೇನೆ ಅಂತ ದೇವರು ವರ ಕೊಟ್ಟ. ಇತಿ ನಿಶಾಮಯಂತ್ಯಾ ಮೇರು ದೇವ್ಯಾಹ ಪತಿಂ ಸಮಭಿಧಾರ್ಯಾಂತರ್ಧತೆ ಭಗವಾನ್. ಹೀಗೆ ಮೇರುದೇವಿ ಕೂಡ ಈ ಮಾತನ್ನ ಕೇಳಿಸಿಕೊಳ್ತಾ ತುಂಬಾ ಸಂತೋಷ ಪಟ್ಲು. ಈ ರೀತಿ ನಾಭಿಗೂ ಹೇಳಿದ ಭಗವಂತ ಅಂತರ್ಧಾನನಾದ, ಅಲ್ಲೇ ಮರೆಯಾದ. ಬರ್ಹಿಷಿ ತಸ್ಮಿನ್ನೇವ ವಿಷ್ಣುರಾತ ಭಗವಾನ್ ಪರಮರ್ಷಿಭಿಃ ಪ್ರಸಾದಿತೋ ನಾಭೇಃ ಪ್ರಿಯಚಿಕೀರ್ಷಯ ತದವರೋಧಜನೆ ಮೇರುದೇವ್ಯಾಂ ಧರ್ಮಾನ್ ದರ್ಶಯಿತು ಕಾಮೋ ವಾತರಶನಾನಾಂ ಋಷೀಣಾಂ ಊರ್ಧ್ವಮಂಥಿನಾಂ ಶುಕ್ಲಯಾ ತನುವಾ ಅವತತಾರ. ಪರೀಕ್ಷಿತನೇ, ಶುಕಾಚಾರ್ಯರು ಹೇಳ್ತಾ ಇದ್ದಾರೆ, ಯಜ್ಞದಲ್ಲಿ ಹೀಗೆ ಮಹರ್ಷಿಗಳಿಂದ ಭಗವಂತ ಸ್ತುತನಾದ, ನಾಭಿ ಒಲಿಸಿಕೊಂಡ. ಜ್ಞಾನಿಗಳೆಲ್ಲ ಊರ್ಧ್ವರೇತಸ್ಕರು, ಅವ್ರು ಯಾವತ್ತೂ ಕೂಡ ಲೋಕದ ಬಯಕೆಗಳಲ್ಲಿ ಎಂದೂ ತಮ್ಮ ಮನಸ್ಸನ್ನ ಜಾರಿಸದವರು. ದಿಗಂಬರರಾದ ಪರಮ ಸನ್ಯಾಸಿಗಳಾಗಿ ಅವರು ಧರ್ಮವನ್ನು ಲೋಕಕ್ಕೆ ಬೋಧಿಸುವ ತೋರಿಸುವ ಇಚ್ಛೆ ಉಳ್ಳವರು. ನಾಭಿರಾಜನಿಗೆ ಯಾವತ್ತೂ ಒಳ್ಳೆಯದನ್ನೇ ಮಾಡಬೇಕು. ಇಲ್ಲಿ ತನಕ ಅವರಿಗೆ ಏನೂ ನಾಭಿರಾಜನ ಜೊತೆಗೆ ನೇರ ಸಂಬಂಧವೇ ಇರಲಿಲ್ಲ. ಅಂಥವನು ಒಳ್ಳೆ ಪ್ರಾರ್ಥನೆ ಮಾಡುವಾಗ ನಾವು ಸೇರ್ತೇವೆ ಅಂತ ಋಷಿಗಳು ಬಂದದ್ದಷ್ಟೇ. ಹಾಗೆ ತಮಗೆ ವೈಯಕ್ತಿಕವಾಗಿ ಯಾವುದೇ ಲಾಭ ಇಲ್ಲದೇ ಇದ್ರೂ ಕೂಡ ಋಷಿಗಳು ಆ ನಾಭಿರಾಜನ ಪರವಾಗಿ ಸ್ತುತಿಸಿ ಭಗವಂತನಲ್ಲಿ ನಿನ್ನಂತಹ ಒಬ್ಬ ಮಗ ಬೇಕು ಅಂತ ಕೇಳಿಕೊಂಡು ಅವನನ್ನೇ ಮಗನನ್ನಾಗಿ ಪಡೆಯುವ ಭರವಸೆಯನ್ನೂ ಹೊತ್ತು ಅವನಿಗೆ ಆಶೀರ್ವಾದಗೈದಾಗ ನಾಭಿರಾಜನಿಗೆ ತುಂಬಾ ಸಂತೋಷ ಆಯಿತು. ಅವನ ರಾಣಿಯಾದ ಮೇರುದೇವಿಯಲ್ಲಿ ಶುಕ್ಲ ಶೋಣಿತಗಳ ಸ್ಪರ್ಶವಿಲ್ಲದ ನಿರ್ಮಲ ಚಿನ್ಮಯ ಶರೀರನಾದ ಭಗವಂತ ಶುಕ್ಲಯಾ ತನುವಾ ಅವತತಾರ, ಬೆಳ್ಳನೆಯ ಪರಿಶುದ್ಧವಾದ ರೂಪದಿಂದ ಋಷಭ ಅನ್ನುವ ಹೆಸರಿನಿಂದ ಅವತರಿಸಿದ. ಋಷ, ಋಷ ಅಂದ್ರೆ ವೇದ ಅಂತ ಅರ್ಥ, ಋಷ ಅಂದ್ರೆ ಧರ್ಮ ಅಂತ ಅರ್ಥ. ಧರ್ಮ ಅದನ್ನ ಬೆಳಗಿಸುವವನು ಋಷಭ ಅನ್ನುವ ಶಬ್ದಕ್ಕರ್ಥ. ಅದು ಋಷಭ ಅಂತ ಕೆಲವು ಕಡೆ ಹೇಳ್ತಾರೆ, ವೃಷಭ ಅಂತಾನೂ ಹೇಳ್ತಾರೆ. ಎರಡೂ, ಋಷ ಅಂದ್ರೆ ಜ್ಞಾನ, ವೃಷ ಅಂದ್ರೆ ಧರ್ಮ. ಸತ್ಯ ಧರ್ಮಗಳನ್ನ ನಡೆಸಿಕೊಡುವವನು ಅನ್ನುವ ಅರ್ಥದಲ್ಲಿ ಋಷಭಾವತಾರ ಆಯಿತು ಅನ್ನುವುದನ್ನ ಮತ್ತೆ ಮುಂದಿನ ಅಧ್ಯಾಯ ಹೇಳುತ್ತೆ. ಇಲ್ಲಿಗೆ ನಾಲ್ಕನೆಯ ಅಧ್ಯಾಯ ಐದನೆಯ ಸ್ಕಂಧದಲ್ಲಿ ಮುಗಿಯಿತು. ಐದನೆಯ ಸ್ಕಂಧದ ನಾಲ್ಕನೆಯ ಅಧ್ಯಾಯ ಇನ್ನು ಮುಂದೆ ಶುರು. ಮತ್ತೆ ಒಂದು ಗದ್ಯ ಶುರುವಾಗುತ್ತೆ, ಅದು ತುಂಬಾ ವಿಸ್ತಾರ ಇದೆ. ನಾಳೆ ಮತ್ತೆ ಅದರ ಮುಂದಿನ ಭಾಗವನ್ನ ನೋಡೋಣ. ಶ್ರೀ ಹರಿಪ್ರಿಯತಾಂ. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ತಪಸ್ವಿನೋ ದಾನಪರಾಯಶಸ್ವಿನೋ ಮನಸ್ವಿನೋ ಮಂತ್ರವಿದಃ ಸುಮಂಗಲಾಃ ಕ್ಷೇಮಂ ನ ವಿಂದಂತೆ ವಿನಾಯ ದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ಬ್ರಹ್ಮಾರ್ಪಣಂ ಬ್ರಹ್ಮಹವಿಃ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಧರ್ಮಸ್ಯ ವಿಜಯೋ ಭೂಯಾತ್, ಅಧರ್ಮಸ್ಯ ಪರಾಭವ. ಸದ್ಭಾವನಾ ಪ್ರಾಣಭೃತಾಂ ಭೂಯಾತ್. ವಿಶ್ವಸ್ಯ ಮಂಗಳಂ. ಶ್ರೀಕೃಷ್ಣಾರ್ಪಣಮಸ್ತು. ಎಲ್ಲರಿಗೂ ಹೃತ್ಪೂರ್ವಕವಾದ ನಮಸ್ಕಾರಗಳು. ಶ್ರೀಕೃಷ್ಣಾರ್ಪಣಮಸ್ತು.